Modi ಮೂರನೇ ಅವಧಿ ಇನ್ನು ಸರಿಯಾಗಿ ಆರಂಭ ಆಗೋ ಮೊದಲೇ ಸರ್ಕಾರದೊಳಗೆ ನಡಕ ಶುರುವಾಗಿದೆಯಾ? ಒಂದೊಂದೇ ಅಕ್ರಮಗಳು, ಹಗರಣಗಳು ಮೊದಲೇ ದುರ್ಬಲ ಬುನಾದಿ ಮೇಲೆ ನಿಂತಿರುವಂತಹ ಈ ಎನ್ ಡಿ ಎ ಸರ್ಕಾರವನ್ನ ಕಾಡೋದಿಕ್ಕೆ ಶುರು ಮಾಡಿವೆಯಾ? ಕಳೆದ ಹತ್ತು ವರ್ಷಗಳ ಪ್ರಧಾನಿ modi ಯ ನೀತಿಗಳು ಹಾಗೂ ಆಡಳಿತ ವೈಖರಿಯಿಂದ ಸೃಷ್ಟಿಯಾಗಿರುವಂತಹ ಅವ್ಯವಸ್ಥೆಗಳೆಲ್ಲ ಈಗ ಮೇಲೆದ್ದು ಕೂತು ಬಿಟ್ಟಿವೆಯಾ? ರಾಹುಲ್ ಗಾಂಧಿ ನೇತೃತ್ವದ ಸಮರ್ಥ ವಿಪಕ್ಷದ ಎದುರು ಸಂಸತ್ ಅಧಿವೇಶನ ಎದುರಿಸೋದೇ modi ಸರ್ಕಾರಕ್ಕೆ ಕಷ್ಟ ಆಗಿದೆಯಾ? ಅದಕ್ಕಾಗಿ ಯಾರನ್ನಾದ್ರೂ ಬಲಿಪಶು ಮಾಡಿ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವಂತಹ ಪ್ಲಾನ್ ಒಂದು ರೆಡಿಯಾಗಿದೆಯಾ? ಇದು ಈಗ ದಿಲ್ಲಿಯಲ್ಲಿ ದೊಡ್ಡ ಚರ್ಚೆಯ ವಿಷಯ ಆಗಿದೆ. ಈ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮಗೆ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. modi ಸರ್ಕಾರ ಇನ್ನು ಮೂರನೇ ಅವಧಿಯ ಕೆಲಸವನ್ನೇ ಸರಿಯಾಗಿ ಶುರು ಮಾಡಿಲ್ಲ. ಮಂತ್ರಿಗಳು ತಮ್ಮ ತಮ್ಮ ಕಚೇರಿಗೆ ಬಂದು ಕುಳಿತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಅವರಿಗೆ ಹೂಗುಚ್ಛ ನೀಡಿ ಇಲಾಖೆಯ ಕುರಿತ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದಾರೆ. ಕೆಲವು ಮಂತ್ರಿಗಳಂತೂ ಚುನಾವಣೆಗೆ ಹೋಗೋ ಮೊದಲು ಸಹಿ ಮಾಡಿ ಹೋಗಿರುವಂತಹ ಫೈಲ್ಗಳ ಕತೆ ಏನಾಗಿದೆ ಅಂತ ನೋಡೋದಿಕ್ಕೆ ತಮ್ಮ ಹಳೆ ಫೈಲ್ಗಳನ್ನ ಖಂಡಿತ ತರಿಸ್ಕೊಳ್ತಾ ಇರ್ತಾರೆ. ಇದೆಲ್ಲದರ ನಡುವೆಯೇ ದೆಹಲಿಯಲ್ಲಿ ತುರ್ತು ಸಭೆಯೊಂದು ನಡೆದಿದೆ. ಅಲ್ಲಿ ಈ modi ಸರ್ಕಾರ ಎದುರಿಸ್ತಾ ಇರುವಂತಹ ಹಲವು ಆತಂಕಗಳ ಹಿನ್ನೆಲೆಯಲ್ಲಿ ಗಂಭೀರ ಚರ್ಚೆ ನಡೆದಿದೆ ಅಂತ ಮಾಹಿತಿಗಳಿವೆ. ಸರ್ಕಾರದ ಈ ಮೊದಲಿನ ಅಕ್ರಮಗಳು ಬಯಲಿಗೆ ಬರುವಂತಹ ಭಯ ಅದಾಗಿದೆ. ಮತ್ತದನ್ನ ಹೇಗ್ ಮರೆಮಾಚೋದು ಅನ್ನೋದು ಎಲ್ಲ ಸತ್ಯಗಳನ್ನ ಮರೆಮಾಚುತ್ತಲೇ ಬಂದಿದ್ದವರಿಗೆ ಈಗ ದೊಡ್ಡ ಸವಾಲಾಗ್ಬಿಟ್ಟಿದೆ. ಸಂಸತ್ ಅಧಿವೇಶನ ಶುರುವಾದ ಮೇಲೆ ವಿಪಕ್ಷಗಳನ್ನ ಎದುರಿಸೋದು ಹೇಗೆ ಅನ್ನುವಂಥ ಚಿಂತೆಯು ಕೂಡ ದೊಡ್ಡ ಮಟ್ಟದಲ್ಲಿನೇ ಶುರುವಾಗಿದೆ. ಈಗ ಸರ್ಕಾರ ಕೂಡ ಮೊದಲಿನ ಹಾಗೆ ಭರ್ಜರಿ ಬಹುಮತದ modi ಸರ್ಕಾರ ಅಲ್ಲ, ಅಥವಾ ವಿಪಕ್ಷ ಕೂಡ ತೀರಾ ಕಡಿಮೆ ಸೀಟುಗಳ ದುರ್ಬಲ ಕೂಟನೂ ಅಲ್ಲ. ಇನ್ನು ವಿಪಕ್ಷಗಳು, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಹೊಸ ಹೋರಾಟದ ಮನೋಭಾವದ ಸಂಸದರು ಬೇಕಾದಷ್ಟಿದ್ದಾರೆ. ರಾಹುಲ್ ಗಾಂಧಿ ಅಂತೂ ಈ ಸರ್ಕಾರ ಪ್ರಮಾಣ ವಚನ ಸ್ವೀಕರಿಸುವ ಮೊದಲೇ ಇದರ ವಿರುದ್ಧ ಟೀಕಾ ಪ್ರಹಾರ ಆರೋಪಗಳನ್ನು ಶುರು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಸಂಸತ್ತಿನಲ್ಲಿ ಹೇಗೆಲ್ಲ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದು ಅನ್ನೋದರ ಸುಳಿವುಗಳು ಈಗಾಗಲೇ ಸಿಗ್ತಾ ಇವೆ. ಮತಗಟ್ಟೆ ಸಮೀಕ್ಷೆಗಳೆಲ್ಲ bjp ಗೆಲುವಿನ ಬಗ್ಗೆ ಹೇಳಿದ ಪರಿಣಾಮವಾಗಿ ಶೇರ್ ಮಾರುಕಟ್ಟೆಯಲ್ಲಿ ಏನೇನೆಲ್ಲ ಆಯ್ತು ಅನ್ನುವಂಥ ವಿಚಾರ ಕೂಡ ಅಧಿವೇಶನದಲ್ಲಿ ಖಂಡಿತ ಚರ್ಚೆಗೆ ಬರಲಿದೆ. ಸ್ವತಃ ಪ್ರಧಾನಿ modi ಹಾಗೂ ಅಮಿತ್ ಶಾ ಅವರೇ ಜನರಿಗೆ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿ ಅಂತ ಹೇಳಿ ಫಲಿತಾಂಶ ಬಂದ ಬೆನ್ನಿಗೆ ಕೋಟ್ಯಾಂತರ ಸಣ್ಣ ಹೂಡಿಕೆದಾರರು ನಷ್ಟ ಅನುಭವಿಸಿದ್ದು ಕೂಡ ದೊಡ್ಡ ಹಗರಣ ಅಂತ ರಾಹುಲ್ ಗಾಂಧಿ ಅವರು ಈಗಾಗಲೇ ಹೇಳಿದ್ದಾರೆ.
कि चुनाव के समय प्रधानमंत्री ने, होम मिनिस्टर ने और फाइनेंस मिनिस्टर ने स्टॉक मार्केट पर टिप्पणी दी। प्रधानमंत्री ने दो तीन बार, चार बार देश को कहा कि स्टॉक मार्केट तेजी से आगे बढ़ने जा रही है।
होम मिनिस्टर ने सीधा कहा कि चार जून को स्टॉक मार्केट आसमान में जाएगी, लोगों को खरीदना चाहिए, और यही मैसेज फाइनेंस मिनिस्टर ने दिया। तीस लाख करोड़ रुपए का लॉस होता है। किसका लॉस होता है? रिटेल इन्वेस्टर्स का लॉस होता है। तो ये जो आप देख रहे हैं, हिंदुस्तान की स्टॉक मार्केट की हिस्ट्री का सबसे बड़ा स्कैम है।
ಈಗಾಗಲೇ ನಿರುದ್ಯೋಗಿಗಳಾಗಿ ಕೋಟಿಗಟ್ಟಲೆ ಯುವಕರು ಹತಾಶ ಸ್ಥಿತಿಯಲ್ಲಿರುವಾಗ ಈಗಾಗಿರುವಂತಹ ನೀಟ್ ಪೇಪರ್ ಸೋರಿಕೆ ಹಾಗೂ ಯುಜಿಸಿ ನೆಟ್ ಪರೀಕ್ಷೆ ಅಕ್ರಮ ಪ್ರಕರಣಗಳು ಕೂಡ ದೊಡ್ಡ ಗದ್ದಲ ಎಬ್ಬಿಸಲಿವೆ ಅನ್ನೋದು ಕೂಡ ನಿಜ. ಕಳೆದ ಐದು ವರ್ಷಗಳಲ್ಲಿ ನಡೆದಂತಹ ಈ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣಗಳು ಎಷ್ಟು? ನೌಕರಿಗಾಗಿ ಅಲಿತಾ ಇರುವಂತಹ ಕೋಟಿಗಟ್ಟಲೆ ಯುವಕರು ಬಲಿಪಶುಗಳಾಗಿರುವ ಅಂತಹ ಪ್ರಕರಣಗಳಲ್ಲಿ ಕೇಂದ್ರ ಸರ್ಕಾರದ ಮಂದಿ ಎಷ್ಟು ಶಾಮೀಲಾಗಿದ್ದಾರೆ ಅನ್ನೋದೆಲ್ಲ ಚರ್ಚೆಗೆ ಬಾರದೇ ಇರೋದಕ್ಕೆ ಸಾಧ್ಯ ಇಲ್ಲ. ಮೂರುವರೆ ಕೋಟಿ ಯುವಕರು ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಗಳ ಬಲಿಪಶುಗಳಾಗಿದ್ದಾರೆ. ಅವರಲ್ಲಿ ಒಂದು ಪಾಯಿಂಟ್ ಒಂದು ಕೋಟಿ ಯುವಕರು ಕೇಂದ್ರ ಸರ್ಕಾರದ ಪರೀಕ್ಷೆಗಳನ್ನ ಎದುರಿಸಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಅತಂತ್ರರಾದವರಾಗಿದ್ದಾರೆ. ಈಗಿನ ನೀಟ್ ಹಾಗೂ ಯುಜಿಸಿ ನೆಟ್ ಅಕ್ರಮದಿಂದಾಗಿಯೂ ಕೂಡ ಲಕ್ಷಗಟ್ಟಲೆ ಆಕಾಂಕ್ಷಿಗಳ ಸ್ಥಿತಿ ಡೋಲಾಯಮಾನವಾಗಿದೆ. ಇವೆಲ್ಲವುಗಳಿಂದಾಗಿ ಸರ್ಕಾರದ ವೈಫಲ್ಯ ಬಯಲಾಗೋದು ನಿಶ್ಚಿತ. ಇದರಿಂದ ಪಾರಾಗೋದಿಕ್ಕೆ ಈ ದುರ್ಬಲ ಸರ್ಕಾರಕ್ಕೆ ಕಾಣಿಸ್ತಾ ಇರೋದು ಎರಡೇ ದಾರಿಗಳು. ಮೊದಲನೇದು, ಇಡೀ ಹಗರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮದ ನಿರ್ಧಾರವನ್ನ ತೆಗೆದುಕೊಳ್ಳೋದು. ಮತ್ತೊಂದು, ಇನ್ನು ಯಾರನ್ನಾದ್ರೂ ಹೊಣೆಗಾರರನ್ನಾಗಿ ಮಾಡಿ ಅವ್ರ ತಲೆದಂಡ ಪಡೆದು ಸದ್ಯಕ್ಕೆ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದು. ಶಿಕ್ಷಣ ಮಂತ್ರಿ Dharmendra Pradhan ಅಂತೂ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯನ್ನ ಸಮರ್ಥಿಸಿಕೊಳ್ಳೋದ್ರಲ್ಲೇ ಮೊದಲು ಕಾಲ ಕಳೆದಿದ್ರು. ಈ ಇಡೀ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ಅಸಲಿ ಬಣ್ಣ ಬಯಲಾದಂತಾಗಿದೆ. ಶಿಕ್ಷಣ ಇಲಾಖೆ ಮತ್ತದರ ಮಂತ್ರಿಯ ಅದಕ್ಷತೆ, ಹೊಣೆಗೇಡಿತನ ಕೂಡ ಬಯಲಾಗಿದೆ. ಈ ನಡುವೆ ನಾಗ್ಪುರದಿಂದ ಪ್ರಧಾನಿ ಕಚೇರಿಗೆ ಕರೆ ಬಂದಿರುವ ಬಗ್ಗೆಯೂ ಕೂಡ ಮಾತುಗಳಿವೆ. ಅಂದಹಾಗೆ ಅಲ್ಲಿಂದ ಕರೆ ಮಾಡಿ ಮಾತಾಡಿರೋದು ಮೋಹನ್ ಭಾಗವತ್ ಅಲ್ಲ, ಬದಲಾಗಿ ದತ್ತಾತ್ರೇಯ ಹೊಸಬಾಳೆ. ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣ ವಿಪಕ್ಷಗಳಿಗೆ ಅಧಿವೇಶನದಲ್ಲಿ ದೊಡ್ಡ ಅಸ್ತ್ರವಾಗಲಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿರೋದಾಗಿ ಹೇಳಲಾಗ್ತಾ ಇದೆ. ಪ್ರಶ್ನೆ ಪತ್ರಿಕೆ ಲೀಕ್ ವಿಚಾರವಾಗಿ ಏಳಬಹುದಾದಂತಹ ಕೋಲಾಹಲವನ್ನ ನಿಭಾಯಿಸೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯ ಜೊತೆಗೆ bjp ಮತ್ತು ಆರ್ ಎಸ್ ಎಸ್ ಸಂಬಂಧಗಳ ಬಗ್ಗೆಯೂ ಕೂಡ ವದಂತಿಗಳಿರೋದು ಮತ್ತಷ್ಟು ಕಗ್ಗಂಟಾಗಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ನಡೆದಂತಹ ತುರ್ತು ಸಭೆ ಅಧಿಕಾರಿಗಳಿಂದ ಮಾತ್ರ ಅಲ್ಲ, ಮಂತ್ರಿಗಳಿಂದಲೂ ಕೂಡ ವಿವರಣೆ ಪಡೆಯುವಂತಹ ಉದ್ದೇಶವಾಗಿದೆ. ಬಚಾವಾಗುವಂತ ದಾರಿ ಏನನ್ನೋದನ್ನ ಕೇಳಲಾಗಿದೆ. ಈಗ ರಾಹುಲ್ ಗಾಂಧಿ ಅವರು ಈ ಇಡೀ ವಿಚಾರವನ್ನ ದೇಶದ ಯುವಕರ ಸ್ಥಿತಿಯೊಡನೆ ಜೋಡಿಸಿ ಸರ್ಕಾರವನ್ನ ಪ್ರಶ್ನೆ ಮಾಡುವಂತ ಸಾಧ್ಯತೆಗಳಿವೆ. ಶೇರ್ ಖರೀದಿಗೆ ಪ್ರಧಾನಿ ಗೃಹ ಮಂತ್ರಿ ಸಲಹೆ ಮಾಡಿದ್ರು ಅನ್ನುವಂಥ ವಿಚಾರ ಮತ್ತದರಿಂದ ಯಾರಿಗೆಲ್ಲ ಲಾಭ ಆಯ್ತು ಅನ್ನುವಂಥ ವಿಚಾರ ಕೂಡ ಏನ್ ಸಣ್ಣದಲ್ಲ. ಇಲ್ಲಿ ಗಮನಿಸಬೇಕು, ಇವೆಲ್ಲವೂ ಕೂಡ ಜೂನ್ ನಾಲ್ಕರ ನಂತರದ ವಿಚಾರಗಳು ಮಾತ್ರ.
ಇದಕ್ಕಿಂತ ಹಳೆಯ ವಿಚಾರಗಳು ಬಂದ್ರಂತೂ ಸಂಸತ್ತಿನಲ್ಲಿ ಸರ್ಕಾರ ಎದುರಿಸಬೇಕಾಗಿ ಬರುವಂತಹ ಬಿಕ್ಕಟ್ಟು ಎಂಥದ್ದಿರ್ಬೋದು. ಅದನ್ನ ನೆನೆದೆ ಈಗ modi ಸರ್ಕಾರಕ್ಕೆ ಭಯ ಶುರುವಾಗಿದೆ. ಈ ಹಿಂದೆ ರಾಹುಲ್ ಗಾಂಧಿಯನ್ನ ಹಣಿಯೋದಿಕ್ಕೆ modi ಸರ್ಕಾರ ಏನೇನೆಲ್ಲ ಮಾಡ್ತು. ಅವ್ರ ಸಂಸತ್ ಸದಸ್ಯತ್ವವನ್ನ ಕಸಿಯಲಾಯ್ತು, ಅವರ ಸರ್ಕಾರಿ ನಿವಾಸವನ್ನ ಕಸಿಯಲಾಯ್ತು, ಅವ್ರ ಮಾತುಗಳೇ ಪ್ರಸಾರವಾಗದ ಹಾಗೆ ಸೆನ್ಸರ್ ಮಾಡ್ಲಾಗ್ತಾ ಇತ್ತು. ಈಗ ಅದೇ ರಾಹುಲ್ ಎದುರು ಸರ್ಕಾರ ಕಂಗೆಟ್ಟು ನಿಲ್ಲುವಂತಹ ಸ್ಥಿತಿ ಬರಬಹುದಲ್ವಾ? ಕಳೆದ ಎರಡು ಅವಧಿಗಳಲ್ಲಿ ತನ್ನ ಎಷ್ಟೆಲ್ಲ ಹಗರಣಗಳನ್ನ modi ಸರ್ಕಾರ ಮುಚ್ಚಿ ಹಾಕತ್ಲೇ ಬಂದಿತ್ತಲ್ವ? ಭ್ರಷ್ಟಾಚಾರದ ವಿಷಯವಾಗಿ ಸಿಎಜಿ ವರದಿಯ ಪ್ರಶ್ನೆಗಳನ್ನ ಎತ್ತಿದ್ರು ಕೂಡ ಯಾವುದೇ ಸಚಿವಾಲಯವೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳಿಲ್ಲ. ಬದಲಾಗಿ ಸಿಎಜಿ ಅಧಿಕಾರಿಗಳನ್ನೇ ಚಲ್ಲಾಪಿಲ್ಲಿ ಮಾಡಲಾಗಿತ್ತು. ವಿಜಯ್ ಮಲ್ಯ, ನೀರವ್ modi, ಮೇಹುಲ್ ಚೋಕ್ಸಿ ಇವರೆಲ್ಲ ದೊಡ್ಡ ಪಂಗನಾಮ ಹಾಕಿ ದೇಶ ಬಿಟ್ಟು ಹೋದವರಲ್ವ? ಇವರೆಲ್ಲ modi ಜೊತೆಗೆ ನಿಂತು ಕ್ಯಾಮ್ರಾಗಳಿಗೆ ಕೈ ಬೀಸಿದವರೇ ಆಗಿದ್ರು. ಆದ್ರೂ ಸರ್ಕಾರ ಯಾವುದಕ್ಕೂ ಕೂಡ ಉತ್ತರಿಸುವಂತ ಅಗತ್ಯನೇ ಇಲ್ಲವೇನನ್ನುವಂಥ ಅಹಂಕಾರವನ್ನ ತೋರಿಸಿತ್ತು. ಈಗ ಅವೆಲ್ಲವೂ ಕೂಡ modi ಸರ್ಕಾರದ ಎದುರು ಬಂದು ನಿಲ್ಲದೇ ಇರ್ಲಾರವು. ಯಾವುದ್ರ ಬಗ್ಗೆನೂ ಹೊಣೆ ಹೊತ್ತದೇ ಇರಲಿಲ್ಲ modi ಸರ್ಕಾರ, ಎಲ್ಲವನ್ನ ನಿರಾಕರಿಸತ್ಲೇ ಬಂದಿತ್ತು. ಒಡಿಶಾದಲ್ಲಿ ರೈಲ್ ದುರಂತ ಆದಾಗ್ಲೂ ಕೂಡ ಸರ್ಕಾರ ಯಾರದೇ ಹೊಣೆಗಾರಿಕೆಯನ್ನ ನಿರ್ಧರಿಸದೆ ಹೋಯ್ತು. ಆದ್ರೆ ಈಗ ಪ್ರಶ್ನೆ ಪತ್ರಿಕೆ ಲೀಕ್ ವಿಚಾರವಾಗಿ ಶಿಕ್ಷಣ ಮಂತ್ರಿ Dharmendra Pradhan ಹೊಣೆ ಹೊರೋದಾಗಿ ಹೇಳ್ಬೇಕಾಗಿ ಬಂದಿರೋದು ಇದೇ ಮೊದಲ ಬಾರಿಗೆ modi ಸರ್ಕಾರದಲ್ಲಾಗಿದೆ. ಇದನ್ನ ದೇಶದ ಜನರು ಖಂಡಿತ ಗಮನಿಸದೇ ಇರಲಾರರು. ಇನ್ನು ಎರಡನೇದಾಗಿ, ಮೊದಲ ಸಲ ಸರ್ಕಾರದ್ದೇ ಇಲಾಖೆಯಡಿಯ ಸಂಸ್ಥೆಯೊಂದರ ವಿರುದ್ಧ ತನಿಖೆಗೆ ಸರ್ಕಾರನೇ ಸೂಚಿಸಬೇಕಾಗಿ ಬಂದಿದೆ. ಎನ್ ಟಿ ಎ ವಿರುದ್ಧ ಉನ್ನತ ಮಟ್ಟದ ಸಮಿತಿ ತನಿಖೆ ನಡೆಯಲಿರೋದು ಖಂಡಿತವಾಗಿಯೂ ಹಿಂದಿನ ಅಹಮ್ಮಿನ modi ಗೆ ಅರಗಿಸಿಕೊಳ್ಳಲಾರದ ಸಂದರ್ಭ ಆಗಿದೆ. ಇನ್ನು ಮೂರನೇದಾಗಿ, ಒಂದ್ ಕಡೆ ಶಿಕ್ಷಣ ಸಚಿವ, ಇನ್ನೊಂದ್ ಕಡೆ ಉನ್ನತ ಮಟ್ಟದ ಸಮಿತಿ ಮತ್ತು ಒಂದ್ ಕಡೆ ಸಂಸತ್ತು, ಇವುಗಳ ನಡುವೆ modi ಸರ್ಕಾರ ಬಣ್ಣಗೇಡಾಗುವಂತಹ ಸನ್ನಿವೇಶ ಬಂದಿದೆ. ದೇಶದ ಕೋಟಿಗಟ್ಟಲೆ ಯುವಕರಿಗೆ ಉದ್ಯೋಗವನ್ನೇ ನೀಡಿದಂತಹ modi ಸರ್ಕಾರ ಮಾನವ ಸಂಪನ್ಮೂಲ ಖಾತೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆರ್ ಎಸ್ ಎಸ್ ಮಂದಿಯನ್ನ ತುಂಬಿಸಿರೋದು ಸರ್ಕಾರವನ್ನ ಉತ್ತರ ನೀಡಲೇಬೇಕಾದಂತಹ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಇದೆಲ್ಲವೂ ಆಗ್ತಾ ಇರೋದು ಈ ಅವಧಿಯ ಸರ್ಕಾರಕ್ಕೆ ಬಹುಮತ ಇಲ್ಲದೇ ಇರೋದ್ರಿಂದ. ಬೆಂಬಲವಾಗಿ ನಿಂತಿರುವಂತಹ ಪಕ್ಷಗಳು ಯಾವತ್ ಹಿಂದೆ ಸರಿಯುತ್ತವೋ ಗೊತ್ತಿಲ್ಲ. ಸಂಸತ್ತಿನ ಹೊರಗೆ ತನ್ನನ್ನ ತಾನು ಬಚಾವ್ ಮಾಡ್ಕೊಳ್ಳಲಾರ್ದಂತಹ ಸ್ಥಿತಿಗೆ ಮುಟ್ಟಿದೆ ಈ ಬಾರಿಯ modi ಸರ್ಕಾರ. ಇನ್ನು ಸಂಸತ್ತಿನ ಒಳಗೆ ಹೇಗದು ತನ್ನನ್ನ ತಾನು ಬಚಾವ್ ಮಾಡ್ಕೊಳ್ಳೋದಿಕ್ ಸಾಧ್ಯ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.